ಭಾರತ-ಪಾಕಿಸ್ತಾನ ನಡುವೆ ಪ್ರಕ್ಷುಬ್ಧ ವಾತಾವರಣ ಹಿನ್ನೆಲೆ ಗದಗ ನಗರದ ವ್ಹಿಡಿಎಸ್‌ಟಿ ಮೈದಾನದಲ್ಲಿ ಮಾಕ್ ಡ್ರಿಲ್ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಗೃಹ ಇಲಾಖೆಗಳ ಆದೇಶ ಹಿನ್ನೆಲೆ ಅಣುಕು ಪ್ರದರ್ಶನ. ಶತ್ರು ರಾಷ್ಟ್ರಗಳಿಂದ ಯಾವುದೇ ಸಂದರ್ಭದಲ್ಲಿ ದಾಳಿಯಾದರೆ ಹೇಗೆ ರಕ್ಷಣಾತ್ಮಕ ಚಟುವಟಿಕೆಗಳನ್ನು ಕೈಗೊಳ್ಳಬೇಕು ಎಂಬ ಬಗ್ಗೆ ಅಣುಕು ಪ್ರದರ್ಶನ. ಜನಸಂದಣಿ, ಜನವಸತಿ ಪ್ರದೇಶದಲ್ಲಿ ಶತ್ರುಗಳಿಂದ ದಾಳಿಗಳಾಗುವ ಸಂದರ್ಭ, ಹೀಗಾಗಿ ತುರ್ತು ಸಂದರ್ಭದಲ್ಲಿ ಯಾವ ರೀತಿ ರಕ್ಷಣಾ ಕಾರ್ಯ ಮುನ್ನೆಚ್ಚರಿಕೆ ಕೈಗೊಳ್ಳಬೇಕು ಎಂಬ ಬಗ್ಗೆ ಮಾಕ್ ಡ್ರಿಲ್. ಗದಗ ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ, ಎಸ್ಪಿ ಬಿಎಸ್ ನೇಮಗೌಡ ನೇತೃತ್ವದಲ್ಲಿ ಮಾಕ್ ಡ್ರಿಲ್. ಗದಗ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು, ವಿದ್ಯಾರ್ಥಿಗಳು, ಆರೋಗ್ಯ ಇಲಾಖೆ ಸಿಬ್ಬಂದಿ, ಸೈನಿಕರು, ಮಾಜಿ ಸೈನಿಕರು, ಗದಗು ಬೆಟಗೇರಿ ನಗರಸಭೆ ಅಧಿಕಾರಿ ಹಾಗೂ ಸಿಬ್ಬಂದಿಗಳು, ಅಗ್ನಿಶಾಮಕ ದಳದ ಸಿಬ್ಬಂದಿ, ಗೃಹ ರಕ್ಷಕ ದಳದ ಸಿಬ್ಬಂದಿ, ಎನ್ಸಿಸಿ ಕೆಡೆಟ್ಸ್ ಮಾಕ್ ಡ್ರಿಲ್ನಲ್ಲಿ ಭಾಗಿ.
ಆ ಕಡೆಯಿಂದ ಸೌಂಡ್ ಬರ್ಬೇಕು, ಅಲ್ಲಿಂದ ಸೌಂಡ್ ಮಾಡ್ರಿ. ಇಲ್ಲಿ ಬಿಡ್ತಾ ಇದ್ದಾನೆ ಅವನು. ಅಲ್ಲಿ ಬರೋದು ಗಾಡಿ ವೆಹಿಕಲ್ ಬರೋದು ಶೂಟ್ ಮಾಡ್ತಾ ಇದ್ದಾನೆ ಸರ್ ಡ್ರೋನ್. ಪೊಲೀಸ್ ಹೇಳಿದೆ, ಪೊಲೀಸ್ ಬರ್ಬೇಕು, ಲೋಕಲ್ ಪೊಲೀಸ್ ಬರ್ಬೇಕು. ಸ್ಲೋ ಬರ್ಬೇಕು.
ಅಲ್ಲಿ ಹೆಲ್ಪ್ ಲೈನ್ ಅದು ಸ್ಟಾರ್ಟ್ ಆಗಿದೆ ಸರ್. ಕೇಂದ್ರವನ್ನು ತೆರೆಯಲಾಗಿದೆ. ಸಹಾಯವಾಣಿ ಕೇಂದ್ರ ಮತ್ತೆ ಫಸ್ಟ್ ಏಡ್ ಕ್ಯಾಂಪು ಸಹಿತ ಇದೆ. ಫಸ್ಟ್ ಏಡ್ ಕ್ಯಾಂಪ್ ಮತ್ತು ಸಹಾಯವಾಣಿ ಕೇಂದ್ರದ ಹತ್ರ ಹೋಗ್ಬೇಕು.
ಸರ್ಕಾರದ ಆದೇಶದಂತೆ ಒಂದು ಯುದ್ಧ ಸಿಚುಯೇಷನ್ ಸಂದರ್ಭದಲ್ಲಿ ಆಗಬಹುದಾದಂಥ ಅನಾಹುತದ ಹಿನ್ನೆಲೆಯಲ್ಲಿ ಒಂದು ಮಾಕ್ ಡ್ರಿಲ್ ಮಾಡಿದ್ದೀವಿ. ಸೊ ಇದರೊಳಗೆ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಲೊಕ್ಯಾಲಿಟಿ ಒಂದರಲ್ಲಿ ಒಂದು ಬಾಂಬ್ ಬಿದ್ದಿದೆ. ಬಾಂಬ್ ಬಿದ್ದಿದ್ದ ಜಾಗದಲ್ಲಿ ಆದಂಥ ಅನಾಹುತಗಳ ಬಗೆಗೆ ಹೇಗೆ ರಿಯಾಕ್ಟ್ ಮಾಡ್ತೀವಿ, ಸರ್ಕಾರದ ವತಿಯಿಂದ ಹೇಗೆ ನಾವು ಪರಿಹಾರ ಉಪಾಯಗಳನ್ನು ಮಾಡ್ತೀವಿ ಅನ್ನೋದ್ರ ಬಗೆಗೆ ಒಂದು ಸಣ್ಣ ಮಾಕ್ ಅಣುಕು ಪ್ರದರ್ಶನವನ್ನು ಮಾಡಿದ್ದೀವಿ. ಸೊ ನಮ್ಮಲ್ಲಿ ನೀವೆಲ್ಲ ನೋಡಿದಿರಿ, the first immediate reaction ನಮ್ಮಲ್ಲಿ ಆದ ಕೂಡಲೇ, ಏನು ಇನ್ಫಾರ್ಮೇಷನ್ ಸಿಕ್ಕಿದ ಕೂಡಲೇ ನಮಗೆ fire department, bomb squad, police, ambulance ಎಲ್ಲ ಒಂದೊಂದಾಗೆ ಒಂದೊಂದಾಗೆ ವಾಲಂಟಿಯರ್ಸು ಸಹ ಹಿಂದೆ ಬಂದು we have taken necessary action. So this how in a real situation it will happen. So ಇಲ್ಲಿ ಇಮಿಡಿಯೇಟಾಗಿ ಅಲ್ಲಿ ಬಾಂಬ್ ಸ್ಕ್ವಾಡ್, ನಿಷ್ಕ್ರಿಯ ಸ್ಕ್ವಾಡ್ ಬಂದು ಬಾಂಬ್ ಇರೋದ್ರ ಬಗ್ಗೆ ಚೆಕ್ ಮಾಡಿ, ಡಾಗ್ ಸ್ಕ್ವಾಡ್ ಬಂದು ಅನ್ಎಕ್ಸ್ಪ್ಲೋಡೆಡ್ ಬಾಂಬ್ಸ್ ಏನಾರ ಇದ್ದಾವ, ಎಲ್ಲೆಲ್ಲಿ ಬಾಂಬ್ಸ್ ಬಿದ್ದೋಗಿ ಉಳಿದಿದ್ದಾವೆ ಅನ್ನೋದನ್ನು ಚೆಕ್ ಮಾಡಿಕೊಂಡು ಮಾಡಿದ್ದಾರೆ. ಹಾಗೆ ಇದ್ದಂಥ ಗಾಯಾಳುಗಳನ್ನೆಲ್ಲ ಇಮಿಡಿಯೇಟಾಗಿ ಆ್ಯಂಬುಲೆನ್ಸ್ಗೆ ಹಾಕಿ ಅವ್ರನ್ನ ಹಾಸ್ಪಿಟ್ಲಿಗೆ ತಲುಪ್ಸೋಕೆ ಇದು ಮಾಡಿದೆ. ಅರ್ಧಂಬರ್ಧ ಏಟಾಗಿದ್ದವ್ರನ್ನೆಲ್ಲ ತೊಗೊಂಡು ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಇನ್ನು ಭಯಸ್ಥರಾಗಿ ಅಲ್ಲಿ ಇದ್ದಂಥ ಆರೋಗ್ಯವಾಗಿದ್ದು ಭಯಸ್ಥರಾಗಿದ್ದಂಥವ್ರನ್ನೆಲ್ಲ ಕರ್ಕೊಂಡು ಸೇಫ್ ಹಾಸ್ಟೆಲ್ಸ್, ಸ್ಕೂಲ್ಸ್ಗೆ ಕರ್ಕೊಂಡೋಗಿ ಬಿಟ್ಟಿದ್ದಾರೆ. ಮತ್ತು ಇಲ್ಲಿ ಸ್ಥಳೀಯವಾಗಿ ಇಮಿಡಿಯೇಟಾಗಿ ಪುಷ್ ಮಾಡೋಕ್ಕಿಂತ, ಕರ್ಕೊಂಡು ಹೋಗೋಕ್ಕಿಂತ ಮೊದಲು ಅವರಿಗೆಲ್ಲ ಕ್ಯಾಂಪ್ ಓಪನ್ ಮಾಡಿದ್ದಾರೆ. Immediate first aid centre open ಮಾಡಿ ಅವ್ರಿಗೆ ಟ್ರೈನಿಂಗ್, ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದೀವಿ. Things are done. ಸ್ಥಿತಿ ಬರಬಾರ್ದು. ಬಂದಾಗ ನಮ್ಮ ಜನಕ್ಕೆ ಹೇಗೆ ಸರ್ಕಾರದ ವತಿಯಿಂದ ಅಥವಾ ಸಾರ್ವಜನಿಕರು ಹೇಗೆ ಬಿಹೇವ್ ಮಾಡಬೇಕು, ಸರ್ಕಾರದ ಸವಲತ್ತು ಅಥವಾ ಸರ್ಕಾರ ಹೇಗೆ ರಿಯಾಕ್ಟ್ ಮಾಡಿ ಅವರಿಗೆ ಸ್ಪಂದಿಸ್ತದೆ, ಅವ್ರ ಪರವಾಗಿ ಹೆಲ್ಪ್ ಮಾಡುತ್ತೆ ಅನ್ನೋದನ್ನು ಒಂದು ಜನಕ್ಕೆ ಜಾಗೃತಿ ಮೂಡಿಸೋಕ್ಕೋಸ್ಕರ ಈ ಒಂದು ಅಣುಕು ಪ್ರದರ್ಶನ ಮಾಡಿ ತೋರಿಸಿದೆ.
ಗದಗ ಜಿಲ್ಲೆಯಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆ ಮತ್ತು ಒಟ್ಟು ಸುಮಾರು 22 ಇಲಾಖೆಗಳನ್ನು ಒಳಗೊಂಡು ಒಂದು ಅಣುಕು ಪ್ರದರ್ಶನವನ್ನು ಅಂದರೆ ಮಾಕ್ ಡ್ರಿಲ್ಲನ್ನು ಮಾಡಿದ್ದೀವಿ. ಏನಾದರೂ ಒಂದು ಏನು ಎಮರ್ಜೆನ್ಸಿ ಸಿಚುವೇಶನ್ ಬಂದಾಗ ಯಾವ ರೀತಿ ನಾವು ಅದಕ್ಕೆ ಪ್ರಿಪೇರ್ಡ್ನೆಸ್ ಆಗಿ ಇರಬೇಕು ಮತ್ತು ಜನಕ್ಕೆ ಯಾವ ರೀತಿ ಅದಕ್ಕೆ ಅವೇರ್ನೆಸ್ ಕೊಡಬೇಕು ಅನ್ನೋದು ಎರಡು ಉದ್ದೇಶಗಳನ್ನ ಇಟ್ಕೊಂಡು ಈ ದಿವಸ ಮಾಡಿದ್ದೀವಿ. ಇದರಲ್ಲಿ ಸುಮಾರು 22 ಇಲಾಖೆಗಳಿಂದ ಮತ್ತು ವಿವಿಧ like NCC, NSS, scouts guides, ex service man, ಈ ರೀತಿ ಕಾಲೇಜ್ ಅಂದರೆ ಎಜುಕೇಷನ್ ಡಿಪಾರ್ಟ್ಮೆಂಟ್, ಹೀಗೆ ವಿವಿಧ ಇಲಾಖೆಗಳ ಸಹಕಾರದೊಂದಿಗೆ ಸುಮಾರು 300 ಜನ ಈ ಒಂದು 200 ಜನ ಆಫೀಸರ್ಸು, ಒಂದು ಕನಿಷ್ಠ ಒಂದು ಅಂದರೆ ಟೋಟಲ್ ಎಲ್ಲ ಸೇರಿ ಒಂದು 300 ಜನ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಮತ್ತು ಏನಂತಂದರೆ ಬಿಗಿನಿಂಗಿಂದ ಎಂಡ್ವರೆಗೆ ಸಪೋಸ್ ನಮಗೊಂದು ಈಗ ನಾವು ಇವತ್ತು ತೆಗೆದುಕೊಂಡದ್ದು ಒಂದು ಬಾಂಬ್ ಒಂದು ಸ್ಥಳದಲ್ಲಿ ಬಿದ್ದಾಗ ಅದಕ್ಕೆ ಹೇಗೆ ನಾವು ರೆಸ್ಪಾಂಡ್ ಮಾಡಬೇಕು ಅನ್ನೋದು. ಸೊ ಅದು ಆ ಥರ ನಮಗೆ ಅಲರ್ಟ್ ಮೆಸೇಜ್ ಬಂದ ತಕ್ಷಣ ಯಾರ್ಯಾರು ಏನೇನು ಮಾಡಬೇಕು ಅಂತ, ಯಾರ್ಯಾರಿಗೆ ಏನೇನು ಜವಾಬ್ದಾರಿ ಇರ್ತದೆ ಅಂತೇಳಿ ಸುಮಾರು 18 ತಂಡಗಳನ್ನು ಈ ದಿವಸ ನಾವು ಮಾಡಿದ್ದೀವಿ. ಅದು ಏನು ರೆಸ್ಕ್ಯೂ ಮಾಡೋದಿರ್ಬೋದು, ಮೆಡಿಕಲ್ ಟೀಮ್ ಇರ್ಬೋದು, ಏರಿಯಾ ಕಾರ್ಡನಿಂಗ್ ಇರ್ಬೋದು, ಬಾಂಬ್ ಡಿಸ್ಪೋಸಲ್ ಸ್ಕ್ವಾಡ್ ಇರ್ಬೋದು, ಆಮೇಲೆ ಸಿವಿಲಿಯನ್ಸಿಗೆ ಶಿಫ್ಟ್ ಮಾಡೋದಿರ್ಬೋದು, ಇಂಜೂರ್ಡ್ ಶಿಫ್ಟ್ ಮಾಡೋದಿರ್ಬೋದು, ಮತ್ತು ಫೈರ್ ಇದರಿಂದ ಬಂದು ಬೆಂಕಿಯನ್ನು ನಂದಿಸೋದಿರ್ಬೋದು. ಈ ರೀತಿ ವಿವಿಧ ಒಂದು ಲಾಸ್ಟ್ 2 ಡೇಸಿಂದ ನಾವೆಲ್ಲ ಪ್ರಿಪೇರ್ ಮಾಡಿಕೊಂಡು ಅವರವರಿಗೆ ಎಲ್ಲ ಅಧಿಕಾರಿಗಳಿಗೆ ಜವಾಬ್ದಾರಿಯನ್ನು ಕೊಟ್ಟು ಈ ದಿವಸ ಒಂದು ಅತ್ಯಂತ ತಾವೆಲ್ಲ ಗಮನಿಸಿದ ಹಾಗೆ ಯಶಸ್ವಿಯಾಗಿ ಒಂದು ಅಣುಕು ಪ್ರದರ್ಶನ ಮಾಡಿದ್ದೀವಿ. ಇದರ ಉದ್ದೇಶ ಜಿಲ್ಲಾಡಳಿತ ಪ್ರಿಪೇರ್ಡ್ ಆಗಿರಲಿಕ್ಕೆ ಏನು ಬೇಕು ಅದು ಒಂದು ಅನುಭವ ಇರಲಿ ಅಂತ, ಮತ್ತು ಸಾರ್ವಜನಿಕರಿಗೂ ಕೂಡ ಇದ್ರ ಬಗ್ಗೆ ಒಂದು ಈ ಥರದ ಸಿಚುವೇಶನ್, ಎಮರ್ಜೆನ್ಸಿ ಸಿಚುವೇಶನ್ ಇದ್ದಾಗ ಹೇಗೆ ರೆಸ್ಪಾಂಡ್ ಮಾಡಬೇಕು.